ಎಷ್ಟೋ ಮಂದಿ ಕಣ್ಣ ಬಿತ್ತು ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ಪ್ರೀತಿ ಮ್ಯಾಗ. ಎಷ್ಟೋ ಮಂದಿ ಕಣ್ಣ ಬಿತ್ತು ನಮ್ಮ ಪ್ರೀತಿ ಮ್ಯಾಗ, ನಾವು ಕುಂತ ದೋಣಿ ಉಳಿಯಲಿಲ್ಲ ಪ್ರೀತಿ ಮ್ಯಾಗ. ಸದ್ದಿಲ್ಲದ ಬಿಟ್ಟು ಹೊಂಟಿ ನಿನ್ನ ಸಂಧ್ಯಾಗ.
ಎಂತ ಊರೈತ್ರಿ ಅಪ್ಪ ಇದು, ಎಂತ ಊರೈತಿ, ಏನ್ ಊರೈತ್ರಿ ಅಪ್ಪ ಇದು. ನಮ್ಮ ಮನೆ ಬರಕ ಒಂದನ ಚಂದ್ ಚಂದ್ ಹುಡುಗಿಯರ್ ಬರ್ಬೇಕಲ್ರಿ, ಚೆಕ್ ಮಾಡಿಸ್ಕೊಳಕ್ ಒಬ್ರನ ಬರ್ಬೇಕು. ಬರ್ರಿ ಬರ್ತಾವ, ಅರವತ್ತು ವರ್ಷದ ಮುದುಕಿಯರ ಬರ್ತಾವ, ಪೆನ್ಷನ್ ತಗೊಳವ ಬರ್ತಾವ. ಡಾಕ್ಟ್ರ ನನಗ ಅಲ್ಲಿ ತ್ರಾಸದ, ಡಾಕ್ಟ್ರ ನನಗ ಇಲ್ಲಿ ತ್ರಾಸ ಅದ ಅಂತ ಜ್ಯೋತಿ ಬಿದ್ದು ಸೊಂಟನ ಒಳ್ಳೆ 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 ಮುಡ್ಸ್ಕೊತಾವ. ನಾವ್ ಎಷ್ಟಂತ ಮುಟ್ಬೇಕು, ಎಷ್ಟಂತ ಮಾಡ್ಬೇಕು? ನಾವು ಮಾಡಿ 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 ಸಾಕಾಗಿ. ಹೌದು, ನಮ್ಮ ಅಂಜಲಿ ಎಲ್ಲ ನೋಡಿರ್ರಿ ಅಲ್ಲ ದೈವ ನೋಡ್ರನ್ರಿ, ಆಳದ ಅಂಜಲಿ ಎಲ್ಲಿ ಹೋಗ್ಯಾಳ? ಅಂಜಲಿ
ಬಂತ ನನಗೊಂದ ಕಾಲ ನೀ ನೀರಕ್ಕದ ಮ್ಯಾಲ, ಬಂತ ನನಗೊಂದ ಕಾಲ ನೀ ನೀರಕ್ಕದ ಮ್ಯಾಲ. ಹೇ ಹಗಲ ರಾತ್ರಿ ಮನೆಗೆ ಕಳ್ಸಲ್ಲ ಗಂಡಕ ಸಾಲ ಕೊಡ್ತೇನ. ಬಂತ ನನಗೊಂದ ಕಾಲ ನೀ ನೀರಕ್ಕದ ಮ್ಯಾಲ, ಬಂತ ನನಗೊಂದ ಕಾಲ ನೀ ನೀರಕ್ಕದ ಮ್ಯಾಲ. ಹೇ ಹಗಲ ರಾತ್ರಿ ಟಕ್ಕರ ಹೊಡಿತೇನ, ಮನೆಗೆ ಕಳ್ಸಲ್ಲ ಗಂಡಕ ಸಾಲ ಕೊಡ್ತೇನ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಣಗಿ ಹಾಕಿ ನಿನ್ನ ಸುಡತಿದ್ನ. ಲವರ್ ಸತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ. ಲವರ್ ಸತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಣಗಿ ಹಾಕಿ ನಿನ್ನ ಸುಡತಿದ್ನ. ಲವರ್ ಸತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ. ಲವರ್ ಸತಾನಂತ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ.
ಗಂಡನ ಊರಿಗೆ ಕರಿಬ್ಯಾಡ ಕರಿಬ್ಯಾಡ, ಬಳ್ಳಿ ತವರಿಗೆ ಬಂದಾಗ ಮರಿಬ್ಯಾಡ. ಗೆಳತಿ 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 ಮರದ ಗಂಡನ ಊರಿಗೆ ಕರಿಬ್ಯಾಡ ಕರಿಬ್ಯಾಡ, ಬಳ್ಳಿ ತವರಿಗೆ ಬಂದಾಗ ಮರಿಬ್ಯಾಡ. ನನ್ನ ಜೋಡಿ ನನ್ನ ಜೋಡಿ ಮದುವೆಯಾಗಿ ಮೊನ್ನೆ ಬಂದಿ.
ಮುಟ್ಟಿಲ್ಲ ಲವ್ವರ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡ ಹೆಂಗ ಡಾಕ್ಟರ ನಿನಗ ಮೋಸ, ಮಾಡ ಹೆಂಗ ಡಾಕ್ಟರ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಬರತೀಯಾಕ, ಒಳ್ಳೆ ಮಗನಾನ ಗೆಳತಿ ನಿನ್ನ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಬರುದು ನನ್ನ ಕೆರಳ, ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾದ್ರ ಹೇಳಿದ್ರ ಗೆಳತಿ ನಮ್ಮ ಬಾಟ ನನ್ನ ಮಲ್ಲ, ಮಂದ್ಯಾಗ ಹೇಳಿ ಬಿಟ್ಟನ ಬಲ್ಲ. ಆದಂಗಾತ ನನ್ನ ಮರತ ಬಾಳ, ಆದಂಗಾತ ನನ್ನ ಮರತ ಬಾಳ.
ನಾನೆಲ್ಲೋ ಎಂಜಲ ಗೆಡೆಯ, ನಾನು ಹೋಗುತ್ತೇನೆ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾ ನಿನಗ ಮೀಸಲ ಎಡೆಯ, ತುಂಬಿ ಕಳಶಾರ ಉಳಿಯ, ಹಿಡ್ದಂಗಾತು ಬೆಂಕಿ ಕಿಡಿಯ, ನಾ ಮದುವೆಯಾದರ ನೀ ನನ್ನ ಒಡೆಯ, ಇಲ್ಲಂದ್ರ ಮಣಾಗಿ ಹೋಗುತ್ತೇನೆ ಗೆಳೆಯ, ಇಲ್ಲಂದ್ರ ಮಣಾಗಿ ಹೋಗುತ್ತೇನ ಗೆಳೆಯ.
ಭಗತಿಯಾಕ ದೇವರ ಗುಡಿಯ ಗಟ್ಟಿಯಲ್ಲ ಹೋಗುವ ನಡೆಯ, ಕಡದಾರ ಕಡಿಯಲ್ಲ ನನ್ನ ಕಟ್ಟಿದಂತ ತಾಳಿ ತೆಗೆಯ, ಅದರ ಅಗಲ ಪ್ರೀತಿ ಮಳೆಯ, ಕೈ ಬಿಡುದಿಲ್ಲ ನಿನ್ನ ಗೆಳೆಯ, ದಾಟೋರೋ ಗೆಳತಿ ಜೀವನ ಹೊಳೆಯ. ತೊಡಸತೀಲ ನಿನಗ ಪ್ರೀತಿ ಬಳಿಯ, ತೊಡಸತೀಲ ನಿನಗ ಪ್ರೀತಿ ಬಳಿಯ.
ನೀ ಡಾಕ್ಟರ, ನೀ ನನ್ನ ಲವ್ವರ, ಏ ನೀ ಡಾಕ್ಟರ ನೀನ ಲವ್ವರ, ಆ ಗೆಳದುರ ಆ ಗೆಳದುರ. ಬಾರೋ ನನ್ನ ಹಮೀರ, ನೀನೇ ನನ್ನ ಸರ್ದಾರ, ಮನ್ಸ ಕದ್ದ ರಾಜಕುಮಾರ, ಓ ಚೆಲುವ ಮನ್ಸ ಕದ್ದ ರಾಜಕುಮಾರ. ಬಾರೋ ನನ್ನ ಡಾಕ್ಟರ, ನೀನೇ ನನ್ನ ಹಮೀರ, ಮನ್ಸ ಕದ್ದ ರಾಜಕುಮಾರ, ಓ ಚೆಲುವ ಮನ್ಸ ಕದ್ದ ರಾಜಕುಮಾರ.
ನಾಡರ
ಹರದೈತಿ ಪ್ಯಾಂಟ ನೀ ಎದೆಯ ತುಂಟ ಸಾಕೈತೋ ಕಸ ಕರ್ದಂಟ. ಪ್ರೀತಿ ದಾಡಿ ಹಿಡಿದೈತೆ ರಾಡಿಯನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲ್ವಾಗಿ ನಾನಿದ್ರಿ, ನನ್ನ ಸಲುವಾಗಿ ನೀವಿದ್ರಿ. I love you ರೀ ಮಾಮಾರಿ, I love you ರೀ ಮಾಮಾರಿ.
I love
ಏನ್ರಿ ಡಾಕ್ಟ್ರ ಇಲ್ಲಿ ನಿಂತಿರಲ್ಲ, ಏನ್ ವಿಚಾರ?
ಬಾ ಅಂಜಲಿ ಬಾ, ನಮ್ಮನ್ನ ಕರ್ದ್ ಕಟ್ಟೋರಿಲ್ಲ, ತುರ್ಸಿ ಮೇವಾಕರಿಲ್ಲ, ಏನ್ ಕೇಳ್ತ ನಮ್ ಬಾಳ್ವೆ. ಹೌದು, ನೀನ್ ಮಣ್ಣು ಮಾಡಿಸ್ಕೊಂಡು ಅದಕ್ಕೆ ಇವತ್ತು ಪತ್ತೆ ಆಗಿದೆಲ್ಲ, ಏನು ವಿಷಯ
ಅಯ್ಯೋ ಯಪ್ಪ ಡಾಕ್ಟ್ರ, ಹೇಳ್ಬಾರ್ದಪ್ಪ ಹೇಳ್ಬಾರ್ದ.
ಈಗ ಹೇಳ್ಬೇಕು.
ಆ ನಿನ್ನ ಇಂಜೆಕ್ಷನ್ ಸಂಬಂಧ ನನ್ನ ಜೀವನಾನ ಸಾಕ್ ಹೋಗ್ಬಿಟ್ಟೈತೋ ಡಾಕ್ಟ್ರ.
ಹೌದಾ? ನಾ ಮೊದಲೇ ಹೇಳಿಲ್ಲ, ನಾ ಮಾಡಿದ್ ಸ್ವಲ್ಪ ನೋವಾಗುತ್ತಂತ.
ಅಬ್ಬಬ್ಬ, ಹಾ ಹೇಳ್ತೀನಿ ಕೇಳೋ ಡಾಕ್ಟ್ರ, ನಿನ್ನ ನೋವಿನ ಸಂಬಂಧ ಏನಾಗೈತೆ ಅನ್ನೋದು ನೋಡಲ್ಲ.
ಹ್ಮ್ ಹ್ಮ್ ಹೌದು, ಚುಚ್ಚಿದೆ.
ನೀ ಯಾವಾಗ ನನಗ ಮಂಚದ ಮ್ಯಾಲ ಮಲಗಿಸಿ ಇಂಜೆಕ್ಷನ್ ಚುಚ್ಚದಿಲ್ಲ, ಅವಾಗ ಒಂದ್ ಕ್ಷಣ ನಾ ಎಲ್ಲಿದ್ದೀನಿ ಅನ್ನೋದು ನನಗ ಗೊತ್ತಾಗ್ಲಿಲ್ಲ.
ಬಾಳಿಕಾಯಿ ನೋಡ್ರೇನ?
ನಮ್ ಪವರ್ ಹಂಗಂತ ಗೊತ್ತದ ಡಾಕ್ಟರ್ ಪವರ್.
ಯಾವಾಗ ನೀ ಇಂಜೆಕ್ಷನ್ ಮಾಡಿ ಹೊರಗೆ ತೆಗದಿಲ್ಲ, ರಕ್ತನ ಬಂದಿತ್ತು ಮಾರಾಯ.
ಹಾ ನೋಡು, ನೀ ಹೊಸ್ದಾಗಿ ಮಾಡ್ಸಳಕೈತಿ, ಮತ್ ಚುಚ್ಚಿದ್ರ ರಕ್ತ ಬರ್ಲಾರ್ದ ಏನು ಎಣ್ಣೆ ಬರ್ತದ? ಸ್ವಲ್ಪ ರಕ್ತ ಬರದೇ ಅದು.
ಬಾಯಿ ಮಾಡ್ರೇನ್ರಿ?
ರಕ್ತ ಅಷ್ಟ ಅಲ್ಲ, ರಕ್ತ ಜೊತೆಗೆ ನಿನ್ನ ಎಣ್ಣಿನೂ ಹೊರಗೆ ಬಂದಿತ್ತು.
ಹಾ ಹೌದಾ? ಅದ್ ಹೆಂಗ ನಾನು ಸರಿಯಾದ ಜಾಗಕ್ಕ ಸರಿಯಾದ ಜಾಗಕ್ಕ ಚುಚ್ಚಿದ್ದೆ, ಎಣ್ಣೆ ಹೆಂಗ ಬಂತು? ನೂರ್ ಎಮ್ ಎಲ್ ಎಕ್ಸ್ಟ್ರಾ ಇತ್ತಂತ ಬಿಡು.
ಡಾಕ್ಟ್ರ ಅಷ್ಟೊಂದ್ ಎಣ್ಣೆ ಬಿಟ್ಟು ಮಾಡ್ಬೇಡ್ರಿ, ನಮಗ್ ಬಾಳ್ ತ್ರಾಸ ಆಕ್ಕೈತಿ.
ಹಾ ಯಾಕ್ರಿ?
ಅಲ್ಲೇ ನೋಡ್ತಿ,
ಹೌದ್ರಿ, ನಿಮ್ಮಂತ ಹುಡುಗಿಯರಿಗೆ ತ್ರಾಸ
ಮತ್ತೆಲ್
ಇಲ್ಲಿ ನೋಡ್.
ಆಗಬಾರ್ದು ಆದ್ಬಾರ್ದಂತ, ನಿಮ್ಮಂತ ಹುಡುಗಿಯರಿಗೆ ತ್ರಾಸ ಆಗಬಾರ್ದಂತ ಎರಡು ದುಂಡನು
ಹಾ ಹಾ ಮುಂದೆ ಹೇಳ.
ಎಲ್ಲ
ಒಂದು ಉದ್ದಂದು ಗಬಕ್ಕಿನ ಬಾಯಾಗ ಹಾಕೊಂಡ್ರೆ ನೋವು ಕಮ್ಮಿ ಆಗ್ತೈತಿ.
ಏ ಏನದು ದುಂಡನು ಉದ್ದನು ಬಾಯಾಗ ಇಟ್ಕೊಳ್ಳೋದು?
ಏ ಎರಡು ದುಂಡನು ಅಂದ್ರೆ ನುಂಗ ಗೋಲಿ, ಗಬಕ್ಕಿನ ಬಾಯಾಗ ಹಾಕೊಂಡ್ರೆ ತ್ರಾಸ ಕಮ್ಮಿ ಆಗ್ತೈತಿ. ಒಂದು
ಬ್ಯಾನಿ ಆತೇನ್ರಿ?
ಆಗೇತ್ರಿ, ಬಾಳ್ ತ್ರಾಸ ಆಗೇತಿ
ಒಂದು ಉದ್ದಂದ್ರೆ ಚೀಪಾ ಗೋಲಿ, ಗಬಕ್ಕಿನ ಚೀಪಿದ ನೋವು ಸಾಮಾನ್ಯ ನಿನಗಾತತ್ತವ.
ಡಾಕ್ಟ್ರ. ನನ್ನ ಮ್ಯಾಲ ನೀ ಎಷ್ಟು ಪ್ರೀತಿ ಇಟ್ಟಿ ಅಂದ ಮಳಕ ಇನ್ನು ಮುಂದೆ ನಿನಗ ಡಾಕ್ಟರ್ ಅನ್ನೋದಿಲ್ಲ.
ಹಾ ಹ್ಮ್ ಯಪ್ಪು
ಈಕಿನೆಲ್ಲೇ ನೋಡೇನಿ.
ತಡಿ ತಡಿ ತಡಿ, ಯಾಕಟ್ಟ ಅವಸರ ಮಾಡ್ತೀನಿ?
ಹೇಳು ಮಾಮ ಅಂದಲ್ಲ.
ಇಲ್ಲೇ ನೋಡಿ.
ಡಾಕ್ಟರ್ ಅನ್ನೋದಿಲ್ಲ, ಡಾಕ್ಟರ್ ಮಾವ ಅಂತೀನಿ.
ಹಾ
ಇನ್ನೊಂದ್ ಸ್ವಲ್ಪ ಎತ್ತು.
ಕುಡುಕನಿ ಕ್ವಾರ್ಟರ್ ಸರ ಕೊಟ್ಟಂಗ ಆಯ್ತು ನಮ್.
ಯಾಕ?
ಅಯ್ಯೋ ನನ್ನ ಚಿನ್ನ, ಹಸಿದ ಹೊಟ್ಟಿಗೆ ಅನ್ನ ಹಾಕಿದಂಗಾಯ್ತವ, ಹಸಿದ ಹೊಟ್ಟಿಗೆ ಅನ್ನ ಹಾಕಿದಂಗಾಯ್ತು.
ಹಂಗಂದ್ರ ಏನ ಸತ್ಯ ಮಾವ ನಿನ್ನ ಮಾತಿನ ಅರ್ಥ?
ಅಂಜಲಿ, ಇತ್ತಿತ್ಲಾಗ ನಿನ್ನ ಮ್ಯಾಲ ಒಂದು ನಮೂನಿ ಪ್ರೀತಿ ಶುರುವಾಗೈತಿ ಅಂಜಲಿ, ಪ್ರೀತಿ ಶುರುವಾಗೈತಿ.
ಹಂಗಾದ್ರ ಅದಕ್ಕೆ ಯಾಕೆ ತಡ ಮಾಡ್ತಿ? ಶುರು ಮಾಡ.
ಹ್ಮ್ ನಡಿ ಶುರು ಮಾಡೋಣ. ಆ ರೆಡಿ.
ರಿಂಗ ರಿಂಗ ಕಿವಿಯಾನ ಜುಮಕಿ ಜ್ಯೋತಿ ಎಲ್ಲರ ತಂದೆಯ ಹುಡುಗಿ ಜ್ಯೋತಿ ಕಲರ ಕಲರ ಕಣ್ಣಾಕಿ ಕತ್ತಲದಾಗು ಕಲುವಾಕಿ. ಹೌದು ಪಿಸ. ರಿಂಗ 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 ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ ಕಲರ ಕಣ್ಣಾಕಿ ಕತ್ತಲದಾಗು ಕಲುವಾಕಿ. ಹುಡುಗಿ ಕಲರ ಕಲರ ಕಣ್ಣಾಕಿ ಕತ್ತಲದಾಗು ಕಲುವಾಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿದ ಜನರಾಣಿ ಎಲ್ಲಿ ನಿನ್ನ ಅರಮನೆ ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ ಅರವತ್ತ ಹಳ್ಳಿದ ಜನರಾಣಿ ಎಲ್ಲಿ ನಿನ್ನ ಅರಮನೆ ಯಾವೂರ ರಾಜನ ಮಗಳಾಣಿ. ಎಲ್ಲಿ ನಿನ್ನ ಅರಮನೆ ಯಾವೂರ ರಾಜನ ಮಗಳಾಣಿ. ಎಲ್ಲಿ ನಿನ್ನ ಅರಮನೆ ಯಾವೂರ ರಾಜನ ಮಗಳಾಣಿ. ಹುಡುಗಿ ಹೆಂಗರ ಬೆಳದಿಯಲಿ ಇಟ್ಟಕ ಚಂದರ ಹುಡುಗಿ ಹೆಂಗರ ಬೆಳದಿಯಲಿ ಇದ್ದಂಗ ಚಂದದ ಗಿಳಗಿ. ಹರಿಗರಿಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗರಿಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಕಿ. ಜಾತ್ರಾಗ ತಿರುಗೊಂಡು ಚಂದ್ಯಾನ ಜೋಕಾಲಿಯಾಡೋಣ ಗೆಳತಾನ, ಕೈ ಮಾಡಿ ಕೇಳಿದು ಕೊಡಸತೇನ, ನಿನಗ ಜಾತ್ರೆ ಮಾಡಿಸತೇನ. ಜಾತ್ರಾಗ ತಿರುಗೊಂಡು ಚಂದ್ಯಾನ ಜೋಕಾಲಿಯಾಡೋಣ ಗೆಳತಾನ, ಕೈ ಮಾಡಿ ಕೇಳಿದು ಕೊಡಸತೇನ, ನಿನಗ ಜಾತ್ರೆ ಮಾಡಿಸತೇನ. ಕರೆ ಹೇಳ ಬರತಿ ಇಲ್ಲ ನೀನ, ನನಗ ಸಿಗತಿ ಇಲ್ಲ ನೀನ. ಕರೆ ಹೇಳ ಸಿಗತಿ ಇಲ್ಲ ನೀನ, ನನಗ ಬರತಿ ಇಲ್ಲ ನೀನ. ಹಯ ಒಬ್ಬರ ಜಾತ್ರೀನ ಮಾಡೋಣ ಜಾತ್ರೀನ, ಕಡಕಲ ದೇವಿಯ ಜಾತ್ರೀನ ಯಮಚನ ಮಾಡೋಣ ಜಾತ್ರೀನ. ಹರಿಗರಿಗ ಕಿವಿಯಾನ ಜುಮಕಿ, ಹಯಲ್ಲರ ತಂದೆಯ ಹುಡುಗಿ.
ನಾಲ್ಕು ಬಟ್ಟೆ ಅವ ನೋನ್ ಇಲ್ಲಿ ಒಂಡೆ ನಾಲ್ಕು ಹೋಗಿ ಕುಕ್ಕ್ಯಂಬ ಅಂತ ಕಳಿಸಿನಿ. ಎಲ್ಲಿಗೆ ಹೋಗಿರ್ಬೇಕಂತೀನಿ ಅವನು ಅವನು. ಅಂಜಲಿ, ಏ ಅಂಜಲಿ,
ಏ ಹೇಳ್ಬೇಡ್ರೋ ಯಾರು.
ಅವನು ಆಡು ಮರೇನು? ಇಲ್ಲಿ ಯಾರ ನಿಂತಾರ? ಅವನು ಕಾಲ ಕೆಟ್ಟ ನಾಲ್ಕು ಗಾಡಿ ಮಧ್ಯೆ ನಡೆಯೋದು ಅವನು ಒಂದು ದಾರಿಗೆ ಬಂದು ನಿಂತದ. ಇವಕ್ಕೇನು ಒಂದು ಜೈನಪುರ ಮಡ್ಡಿಲ್ಲ ಅಲ್ಲಿ ಕಸ ಹಿಂಗೆ ಆಗ್ಯದಪ್ಪ ನಮ್ಮದ್ರ ಬರನೇ ಹಿಂಗೆ ಆಗ್ಯದ. ಆ ಮಡ್ಡಿ ಕಸ ಹಾಕಕ್ ಒಂದು ಒಂದು ಕಟ್ಟ್ಯಾರ, ಅಲ್ಲಿಗೆ ಹೋಗ್ಬಾರ್ದ? ದಾರಿಯಾಗ ನಿಂತಿಂತ. ಏ ತಮ್ಮಗಳ, ಯವ್ವ ಹುಡುಗಿ, ನಿನಗ ಅನ್ಬಾರ್ದು, ಮೊದಲು ನಿಮ್ಮ ಅಪ್ಪಗ ಅನ್ಬೇಕು.
ಅವನಿಗೆ ಅನ್ಬೇಕು. ದಾರಿ ಬಿಡ್ರು ನಿಮ್ಮ ಅವನು ಜರ ಹೋಗ್ಬೇಕು ನಾವು.
ಏ ಏ, ಏ, ಹೋಗೋ ಮರೆ ಹೋಗು. ಯಾಕೆ ತಿರಿ ತಿಂತಿರೋ? ಚಿಲ್ಲರ್ ಇಲ್ಲ ನಮ್ ಕೊಡಕ್ ಪುರ್ಸೊತ್ತು ಇಲ್ಲ.
ಅಲಾಬೋ ಸುಡಿಕೆ ಊರಿಗೆ ಕುಲ್ಕಳಿ ಮಗ ನಾನು. ನನಗೆ ಚಿಲ್ಲರ್ ಅಂತೆಲ್ಲ ಇಲ್ಲಿ ಅಂತೆಲ್ಲ ಕ್ರಾಶ್ ಅಂತ ನಂದಿ ಅದ ಮಗನೇ ಹೊಲ ಇದು. ಮಂಗ್ಯಾಗೊಳೆ ದಾರಿ ಬಿಟ್ಟು ನಿಂದ್ರು ನಿಮ್ಮ ಅವನ.
ಏ ಮಾವ, ಅವ ನಮಗ ಮಂಗ್ಯಾಗಳನಾಗತ್ತಾನ.
ಊರ್ ಮಂಗ್ಯ ಸುಳ ಮಗನ, ನಮಗ್ ಮಂಗ್ಯ ಅಂತಿ, ಮಂಗ್ಯ ಅಂತಿ. ನಾವು ಯಾವಲ್ಲ ಸಿಕ್ಕ ಟೈಮ್ನ ಸಮಾಧಾನ ಪಡ್ಸ್ಕೊತಿರ್ತೀವಿ, ಇಂಥ ಟೈಮ್ನಾಗ ಬರ್ತಿರಲ್ಲೋ ನಮ್ ತಲೆ ಚಿತ್ತಪತ್ ಮಾಡಕ್.
ಯಾವ ಯಾವಲ್ಲ ಇದಾದ್ರೆ ಹಿಂಗಾದ್ರೆ ಬಗೆಹರಿಯಂಗಿಲ್ಲ. ಇದಕ್ ಬ್ಯಾರೆ ಹೆಚ್ಚು ವಿಚಾರ ಮಾಡ್ಬೇಕು. ಪೊಲೀಸರು ಬಂದ್ರಿ ಅಪ್ಪ ಪೊಲೀಸ್.
ಆ
ಇದು ಬ್ಯಾರ್ಯಾರ ಮನೆಗೆ ಹತ್ತಿಲ್ಲಪ್ಪ ಬೆಂಕಿ. ನಮ್ಮ ಮನೆ ಬುಡಕ ದಗ್ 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 ದಗ್. ಏ ನಿಮ್ಮ ನನಗೆ ಹುಟ್ಟ್ಯಾರ ಹುಟ್ಟಿದ ನಿಮ್ಮ ಅವನು. ಎಲ್ಲೇ ಎಡ್ಡೆ ದಿನ ಆಯ್ತು ಮಗನೇ ಬಂದು ಅದೇ ಬೆಂಕಿ ಹಚ್ಚಿದ್ರಲ್ಲೇ ಮೋನ್ ಪಿಂಡ್ರಿಕೆ.
ಯಪ್ಪ,
ಹೇಳು ಹೇಳು ನಮ್ಮ
ಏ ಪಪ್ಪ,
ಬಂದಾಳ ಇಲ್ಲಿ. ಚಿಪ್ಪಾಡಿ ಚಿಪ್ಪಾಡಿ
ಓರ ಅನ್ನ ಬಾಯಾಗ ಏನ್ ಇಟ್ಕೊಂಡಿ?
ಏನನ್ನ ಅಲ್ಲ ಅಂತ ಮಾಡಿ
ನಾವೇನು ಮಾಡಿಲ್ಲೋ ಯಪ್ಪ.
ಮತ್ತೇನ್ ಮಾಡಕ ಕುಂಟಲ್
ಬೇಕಾದ್ರ ನಿನ್ನ ಮ್ಯಾಲ ಆಣಿ ಮಾಡಿ.
ಮಾಡಬಾರ ಮಾಡಿ ಮಾಡಿ ಕುಂಟಲ್ ಇದ್ದವನು ಪಾವ್ ಕೆಜಿ ಮಾಡಿ ಇನ್ನು ಎಷ್ಟು ಮಾಡ್ಬೇಕಂತ ಮಾಡಿದೆ
ಅದಕ್ಕ ನೀ ಪಾವ್ ಕಿಲೋ ಆಗಿಲ್ಲ, ನಿಂದ ಸೋರಿಸಿ ಸೋರಿಸಿ ಹಂಗಾಗಿನಿ.
ಅದಕ್ಕಾಗಿಲ್ಲ ಹಿಂಗಾಗಿ
ಬಂದಾಳ ಕೊಚ್ಚರಿ ಕೊಚ್ಚರಿ.
ಅಂತ ಸೋರ್ಸಿ ಇಂಥದ್ದು ಹುಟ್ಟಿದೆ.
ಹೌದೌದೌದು
ಇದು ದೊಗಿಬೇಕಂದ್ರೆ ಅದೆಲ್ಲ ಆಗಿ ಇಂಥದ್ದು ಬಂದದ್ದು.
ಹೌದು ಮತ್ತ.
ಹೌದು,
ಹ್ಮ್.
ಕುಲಕರ್ಣಿ ಕುಲಕರ್ಣಿ ತಪ್ಪು ತಿಳ್ಕೊಬ್ಯಾಡ್ರಿ ಕುಲಕರ್ಣಿಯರ್.
ನಿಂದೇನ್ ಪೂಚಪ್ಪ?
ಕುಲಕರ್ಣಿಯರ, ನಿಮ್ ಮಗಳು ಸಿಕ್ಕಬಾರ್ದು ತಿನ್ನಬಾರ್ದು ತಿಂದು
ಹಾ
ಕೊಚ್ಚರಿ ಕೊಚ್ಚರಿ.
ಸಿಕ್ಕು ತಿಂದು ಹೊಟ್ಟಿ ಕೆಟ್ಟೈತಂತ ಚೊಂಬ್ ಹಿಡ್ಕೊಂಡು ಬೈರ್ ದೇಶಕ್ಕೆ ಹೋಗ್ಯಾಳ. ಚೊಂಬ್ ಹಿಡ್ಕೊಂಡು ಬೈರ್ ದೇಶಕ್ಕೆ ಹೋಗ್ಯಾಳ. ನಮ್ಮೂರ್ ದನ ಕಾಯ ಮಂಜ ನೋಡಿದ. ನೋಡಿ, ಡಾಕ್ಟ್ರ ಡಾಕ್ಟ್ರ ನಿಮಗ ಮನಿ ಕೊಟ್ಟು ಓನರ್ ಮಗಳು ಅಂಜಲಿ ಚಕ್ರ ಬಂದು ಬಿದ್ದಾಡ್ರಿ ಸಾವಿರ ಅಂದ.
ಗೊತ್ತಿತ್ತಪ್ಪ.
ನಾವು ನಮಗ್ ಮನಿ ಕೊಟ್ಟು ದೇವ್ರ ಅಂತ ನಿಮ್ ಮಗಳು ಟ್ರೀಟ್ಮೆಂಟ್ ಮಾಡಕ್ ನಮ್ ಬ್ಯಾಗ್ ಎತ್ಕೊಂಡ್ ಎದ್ನೋ ಬಿದ್ನೋ ಎದ್ನೋ ಬಿದ್ನೋ ಅಂತ ಓಡೋಡಿ ಬಂದೇನ್ರಿ ಡಾಕ್ಟ್ರ್.
ನನ್ನ
ಅಷ್ಟ್ರೊಳಗ ನಿಮ್ ಮಗಳ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೇನೆ, ನೀ ಬಂದಿರಿ. ಕೇಳಂದಿಲ್ರಿ, ಹೇಳು.
ನನಗ್ ಗೊತ್ತಲೇ ನನ್ನ ಮಗಳು ಅಂಪ ಅಪರಂಜಿ ಗುಂಡು.
ಗುಲ್ಕನ್ ಗುಲ್ಕನ್ ನೋಡ್ರಿ, ಜೀವ ಉಳ್ಸದ ನಮ್ ಕೆಲ್ಸ, ಜೀವ ತೆಗೆದಲ್ಲ ನಮ್ ಕೆಲ್ಸ, ಜೀವ ಉಳ್ಸದ ನಮ್ ಕೆಲ್ಸ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಎಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ. ಓಹೋ ಹೋ ಹೋ.
ತಡಿ ತಡಿ, ಬೇಕಾದಾಗಲಿ ಬೆಂಕಿ ಹಚ್ಚಲಿ. ಏ ಗಿಡ್ಡ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೌ ಚೌವ, ಹಾರ್ನ ಹೊಡಿಬಾರ ಪೌ ಪೌವ. ಗುಬ್ಬಿ ಅಂತೈತಿ ಚೌ ಚೌವ, ಹಾರ್ನ ಹೊಡಿಬಾರ ಪೌ ಪೌವ. ಸೆಟಿ ಬದಲಿ ಗಾಡಿ ಸುಟಲಿ, ಸೆಟಿ ಬದಲಿ ಗಾಡಿ ಸುಟಲಿ, ನನ್ನ ಪದರ ಗೆಲ ನೆವರ. ಪೊರಿಜರ ದಪ್ಪುನ ದಾಂಡ ಜರ, ಪೊರಿಜರ ದಪ್ಪುನ ದಾಂಡ ಜರ, ಪೊರಿಜರ ದಪ್ಪುನ ದಾಂಡ.
ಏನ್ ಮಾಮ, ತಂದೆ ಮಗಳು ವಾಕಿಂಗ್ ಬಂದಂಗ ಬಂದೀವ್ರಿ ಅಂದಂಗ ಇವ್ರ್ಯಾರು ಮಾಮ?
ಇವ್ರ ನಮ್ಮ ಊರಿಗೆ ಬಂದ ಆರ್ ಎಂ ಪಿ ಡಾಕ್ಟ್ರಲೆ ಹೆಸರು ಸತ್ಯ ಅಂತ. ನೀ ಅಲ್ಲಿ
ನಮ್ಮ ಅಪ್ಪಗ ಸಾಮಾನ್ ಹಿಡ್ಕೊಳ್ಳೋ ತಾಕತ್ತೆ ಇಲ್ಲ.
ಕಬಡ್ಡಿ ಆಡ್ತೀರೇನ್ರಿ?
ಅಲ್ಲಾಡ್ಸಂತ ಹೊಂಟ್ಲೆ ಸಾಮಾನ್ಯ
ಆಡ್ತೀವ್ರಿ.
ಯಾಕ ನಿಂದ ಹಿಡ್ಕೊಳಕ್ ನಿನಗ ಆಗವಲ್ತನ?
ಏನ್ ಮಾಡುದ ಮಾಮ, ಈ ಹಾಳಾದ ಕೆಬಿಗೊಳಪ್ಪಣ್ಣ ಒಮ್ಮೆ ಸಿಂಗಲ್ ಪೇಸು ಒಮ್ಮೆ ತ್ರಿಬಲ್ ಪೇಸ್ ಕೊಟ್ಟು ನಮ್ ಮೋಟ್ರನ ಸುಟ್ಟದು. ಅದಕ್ಕ ಮಾಡ್ಸಂಬರ ಕೆಂಬ ಹೊಂಟಿನ ಮಾಮ.
ನೋಡಪ್ಪ, ಅವನವನು ಸಿಂಗಲ್ ಸಣ್ಣದಾಕ್ತೀನಿ ತೋರಿ, ದೊಡ್ಡದಾಕ್ತೀನಿ ತೋರಿ ಅಂತ ಅವನವನು ಬೀಸಿ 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 ಇಟ್ಟಿರ್ಬೇಕಲ್ಲ ಇವನು ಮೋಟ್ರ್ ಮಗನೇ.
ಯಪ್ಪ, ಬೀಸುದನೆ ಸರಿ, ಅದೇನದು ಸಣ್ಣದು ದೊಡ್ಡದು ಅನ್ನಾಕತ್ತಿಲ್ಲ, ಏನದು ಅಡ್ಡು ಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡೋದು?
ಏ ಅಂಜಲಿ, ನಿಮ್ಮಪ್ಪ ಹೇಳೋದು ಅಷ್ಟು ಗೊತ್ತಾಗಲ್ಲ. ಸಣ್ಣದಂದ್ರ ಜೋಳ ರಾಗಿ, ದೊಡ್ಡದ್ರ ಗೊಂಜಾಳ. ಇದೇ ಗೊತ್ತಿಲ್ಲ ಅಂದ್ರೆ ಮಾಡಿ ರೊಟ್ಟಿ ಹೆಂಗ್ ಮಾಡ್ತಿ, ಮನೆ ಬಾಳ್ವೆ ಹೆಂಗ್ ಮಾಡ್ತಿ?
ಯಾಕ ಹಿಂಗ್ಯಾಕ್ ನಿಂತೆ ಬಿದ್ರಿದ ಗೊಂಬಿ ಹಂಗ?
ಮಾಮ, ನೀ ಅಂದಂಗ ಆ ಆ ಗೊದ್ದೋನ್ ಬ್ಯಾನಿ ಬಂದಿರದ ಖರೇನ.
ಬಿಸುಕಲ್ಲ ಐತೇನ್ರಿ?
ಚುಚ್ಚು ಸರಿ.
ಲೇ ಡಾಕ್ಟ್ರ, ನೀ ಏನ್ ಸುದ್ ಮಾಡೋದು ಬೇಡ.
ಹಾ ಹೇಳಪ್ಪ. ನಾ ಮಾಡೇ ಬಿಟ್ಟಿನಿ ಆಲ್ರೆಡಿ.
ಆ ಬ್ಯಾನಿಗೆ ಔಷಧ ಅಂಜಲಿ ಹತ್ರ ಐತಿ, ಆಕೆ ಕೊಡ್ತಾಳ, ನಾ ತೊಂತೀನಿ. ನೀವು ಜಾಗ ಖಾಲಿ ಮಾಡ್ರಿ.
ಏ ಬಸ್ಸ ಅಂಜಲಿ, ನಿಮ್ಮ ಆಯುರ್ವೇದಿಕ್ ಮೆಡಿಸಿನ್ ಕೆಲಸ ಮಾಡಲು ಅದೆಲ್ಲಿ ಒಣಗಿ ಬತ್ತಿ ಹೋಗಿರ್ತಾವ ಕಟ್ಟಿಗೆ, ಕಾಳ, ಏಲಕ್ಕಿ, ದಾಲ್ಚಿನ್ನಿ, ಗೋಡಂಬಿ. ನಮ್ಮ ಹತ್ರ ಸ್ಟ್ರಾಂಗ್ ಇಂಗ್ಲಿಷ್ ಮೆಡಿಸಿನ್ ಆಯ್ತು, ಜಪಾನಿ ತೈಲ. ಅದನ್ನ ಒಂದ್ ಒಂದ್ ಸತಿ ತಗೊಂಡ್ ನೋಡು, ಒಂದ್ ಸತಿ ತಗೊಂಡ್ ನೋಡು ಅದ್ರ ಪವರ್ ಹೆಂಗೈತಂತ. ಬೂಚ್ ಮ್ಯಾಲ ಬೂಚ್ ತಗೊಂಡೆ ಅಂದ್ರ ಅಂಜಲಿ ಟುಕ್ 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 ಆರ್ತಿರು ಮಗನೇ ನೀನು.
ಬಿಸುಕಲ್ಲ ಐತೇನ್ರಿ?
ನಮಗ್ ಇಂಗ್ಲಿಷ್ ಅರ್ತಾರ. ಆ ಓ ಆ ಓ ಅಂತ ಕೂಗ್ಯಾಡಿ ಮಾಡೋದು ಬೇಡಪ್ಪ.
ಸಾಕ್ ಬಿಡಲ್ಲ ಬೋಸುಡಿಕೆ ಎಟ
ನಮ್ದ ನಮ್ದ ಐತಲ್ಲ, ಸೈಲೆಂಟ್ ಆಗಿ ಮಾಡೋದ ಸಾಕ.
ಅಲ್ಲ, ಬರೀ ಚೊಣ್ಣನ ಹಿಡ್ಕೊಳಕತ್ತೆ ಯಾಕೆ? ಸಾಮಾನ್ಯ ಎಲ್ಲಾರು ಓಡ್ ಹೋಗುತ್ತೇನ?
ಅವು ಬಾಳ ಬೆರಿಕೆವ್ರಿ, ಅದಕ್ಕ ಬಿಡಲ್ರಿ ನಾವು ಕೊಡ್ ಕಟ್ಟಿ ಬಿಟ್ಟಿವಿ.
ಬೊಟ್ರು ಕಾಲು ಮರಿ ಕಾವು ಹಾಕ್ಸಿ ಬಾಯಾಗಿಟ್ಟು ನತ್ತೆ ತೆಗಿತೀವಪ್ಪ.
ಬೇಡ ಮಾಮ, ಬ್ಯಾಡ ಬ್ಯಾಡ, ಇದು ಬ್ಯಾಡ.
ಸೊಪ್ಪು ನಿಂದ್ರ
ಕಬ್ಬಿಗೆ ಬರ್ತೀರೇನ್ರಿ?
ಎದಕ್ರಿ? ಯಾಕ್ರಿ ಕಬಡ್ಡಿ ಆಡೋ?
ಕಸಕ್ ಬರ್ತೀರೇನ್ರಿ?
ನೋಡು ಬಸ್ಸ,
ಹಾ.
ಅಂಜಲಿ ಆಯುರ್ವೇದಿಕ್ ಅನ್ನ ತಗೊಲಿ, ಹಾಳಾದ ಯಾವ್ದು ಮೆಡಿಸಿನ್ ತಗೊಲಿ, ನಮ್ದೊಂದು ಟ್ರೈ ಮಾಡಿ ನೋಡ್ರಿ.
ನೋಡ್ ಬಸ್ಯ, ನೀ ಆಯುರ್ವೇದಿಕನ ತಗೋ, ಅವನು ಇಂಗ್ಲೀಷ್ ಅವನ ತಗೋ, ಅವನು ಬೇಡ. ಒಲ್ಲೆ ಅಂದ್ರೆ ಬೈಯನ್ ಬಲ್ಲಿ ಸ್ಟಾಕ್ ಭಾರಿ ಅದ, ಅದರ ತಗೋ. ಮೊದಲು ನೀ ಸುದ್ದಾಗ ನಡಿಯವ ಮಗಳ ಹೋಗ ಮನಿಗೆ
ಆಯ್ತ್ ಮಾಮ, ನಾ ಸುದ್ದಾತನ.
ಯಪ್ಪ, ನಾನು ಬಸ್ಸು ಮಾಮಾಗ ಆಯುರ್ವೇದಿಕ ಔಷಧ ತೋರ್ಸ್ ಬರ್ತೀನಂತ, ನೀ ನಡಿ, ನಾ ಹಿಂದೆ ಬರ್ತೀನಿ.
ಯಪ್ಪೋ, ಏನಿದು ಕಂಡಾಪಟ್ಟಿ ಖುಷಿ ಆಯ್ತ್ರಿ.
ಕುಬಸ್ ಐತೇನ್ರಿ?
ಹೋಗ. ಇವನು ಮಾವು ಮದುವೆ ಹಾಕೈತಿದಿ, ಕೂಳು ಮಾಡಿ ನಡಿ. ತೊಡ್ಯಾಗ ಪಾವು ಕಂಡಿರ್ಲಾರ್ದಂಗ ಮಾಡಿಟ್ಟಿ ನಡಿಯ ನೀ ಮಾವನ.
ಯಪ್ಪ, ಅಲ್ಲ, ಇರವ ನನಗೊಬ್ಬ ಮಾವದನ, ಅವನಿಗೆ ಏನಾರ ಆತಂದ್ರ ನನ್ನ ಮುಂದೆ ಯಾರ ಗತಿಯೋ ಮಾವ.
ಯವ್ವ, ಏನು ಖುಷಿ
ಕಣ್ ನೋಡಿ ನೋಡುನು,
ಮತ್ತಾನೆ ಮಾವನ ಬಾಯಿನ ತೆಗೆದ್ರ ಬಾಯ ಗ್ಯಾಸ್ ತಗೋ, ಸರಿ ಸಾಕ ತಗೋ. ನಡಿ ನೀ ಮಾವ, ನಡಿ ಹೋಗ ಮನೆಗೆ.
ಮಾವ, ನಾನಿಂದ ಬರ್ಲಿ? ಇತ್ತಾಗ ಬಾ, ಕೆಲ್ಸ ಐತಿ ಬಾ. ಏ ತಡಿ.
ಏನ್ರಿ ನಮ್ಮ ಮಾಮ ಬಿಡಲ್ಲ.
ಕಣ್ ನೋಡಿ ನೋಡುನು.
ನೋಡ, ನಮ್ಮ ಅಪ್ಪ ಇಲ್ಲಾರ್ದಾಗ ಮನ್ಯಾಗ ಬಾ ಅಂತ, ಅವಾಗ ಕೊಡ್ತೀನಿ ನಿನಗ ಔಷಧಿ.
ಆ ಆಯ್ತು ಅಂಜಲಿ.
ನಡಿಯವ, ಈಗಿನ ಹುಡುಗರು ಚಾಯ್
ಹೊರಗೆ ಬಾ.
ತುಂಬಿದ ಕೊಡಕ್ಕೆ ತೂತ ಹಾಕಿ ಅವನು ಅವನು ಗ್ಲಾಸ್ ಹಿಡಿಯೋ ಮಕ್ಕಳ ಭಾಳ ಅದಾರ. ನಡಿಯವ ಹೋಗಮ್ಮ.
ಮಾವ, ನಿನ್ ಮಗಳ ಹತ್ರದ ಏನೈತದಂತದು?
ನನ್ನ ಮಗಳ ಹತ್ರ ಪದಕ ಐತ್ಲೇ ಪದಕ. ಅಳಿಯ, ನನ್ನ ಮಗಳ ಹತ್ರ ಪದಕ ಐತ್ಲೆ. ಅಳಿಯ, ನನ್ನ ಮಗಳ ಹತ್ರ ಪದಕ ಐತಿ.
ಅಂತ ಅಂತದ್ ಏನೈತಿ?
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಹತ್ತದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಹತ್ತದೇನೈತಿ? ಅಳಿಯ ನನ್ನ ಮಗಳ ಹತ್ರ ಬದಕೈತೋ ಬದಕೈತೋ ಅದೇ ಬದುಕೈತಿ. ಆ ಬೇಕಾಗೈತೋ ಬೇಕಾಗೈತೋ ಮಾವ ಬೇಕಾಗೈತೋ. ಆ ದೋಷಕ್ಕೆಲ್ಲೋ ದೋಷಕ್ಕೆಲ್ಲೋ ನಾವು ದೋಷಕ್ಕೆಲ್ಲೋ ದೋಷಕ್ಕೆಲ್ಲ ನಾವು ಬಿಡಂಗಿಲ್ಲೋ ಬಿಡಂಗಿಲ್ಲೋ ನಾವು ಬಿಡಂಗಿಲ್ಲೋ.
ಹೋಗ್ಲಿ ಬಿಡು ಬೈಶ, ಈ ಹಾಳಾದ ಹುಡುಗಿಯರು ನಂಬೋದು ಒಂದ, ಆಳ ಬಾವಿಗೆ ಬೀಳೋದು ಒಂದ. ಅಂದಂಗ ಅಂಜಲಿ ನಿನ್ ಕಿವಾಗ ಏನ ಹೇಳೋದಲ್ಲಪ್ಪ ಬೈಶ?
ಲೇ ಸತ್ಯ, ನಿನ್ನ ಮರ್ಡರ್ ಮಾಡಿದ ಮ್ಯಾಕ ಆಕೆ ನನ್ನ ಮದ್ವಿ ಆಗ್ತೀನಿ ಅಂದಳ, ಹೆಂಗ ಮಾಡ್ತಿ?
ಆ ಆ ಬಾ ಬಾ ಬಾ. ನನಗೂ ಒಂದ್ ಮಾತು ಹೇಳಪ್ಪ ಬೈಶ, ಅಕ್ಕಿ ನಾವು ಜೊತೆಗಿದ್ರ ಚುಮ್ ಚುಮ್ ಮಾಡ್ತಾರ, ನಿನಗೆ ಗುಂಟ್ರ ಮೆಣಸ್ಕೊಟ್ಟು ಗೊತ್ತಲ್ಪ, ಹೌದೇನು
ಆಗ್ತದಪ್ಪ ಮತ್ತ ಆಗಬೇಕ. ಪುರಾಣ ಪುಣ್ಯಕಥೆ ಒಳಗೆ ಹೇಳಿಲ್ಲ, ಹೆಣ್ಣಿಗಾಗಿ ಯುದ್ಧ ನಡೆದಾಗ ಉದ್ದು ಸೇರಿತಂತ.
ಬೈಶ? ಅದಕ್ಕ ಬಲ್ಲವ್ರು ಹೇಳೋರು ಬೈಶ, ಓ ಮೋದ ಹೆಣ್ಣಿನಿಂದ ಬೀಳೋದು ಒಂದ, ಆ ತಿಪ್ಪಿಗೊಂಡಿಗೆ ಬೀಳೋದ ಬೈಶ ಬಿದ್ದು ಸಮ ಅಂತ ಗೊತ್ತದ ನಿನಗೆ?
ಹೌದಿಲ್ಲ ಸತ್ಯ? ಆ ದೇವರು ಮೊದ್ಲ ಭೂಮಿ ಮ್ಯಾಗ ಗಂಡನ್ ಸೃಷ್ಟಿ ಮಾಡಿದ, ಗಂಡು ಸಾಯದ್ರೊಳಗನ ಹೆಣ್ಣನ್ ಸೃಷ್ಟಿ ಮಾಡಿದ. ಕಾಮ ಎಂಬ ಕೌತಕವನ್ನಿಟ್ಟು ಸೆಟೆದು ನಿಂತ ಬರುವ ಸುಖನೋ ಈ ಹೆಣ್ಣಿನ ಮರ್ಮ.
ಹೋಗ್ಲಿ ಬಿಡು ಬೈಶ, ಆ ದೇವರು ಪ್ರತಿಯೊಂದು ಹೆಣ್ಣಿನ ಹಣೆ ಬರ್ದಾಗ ಪ್ರತಿಯೊಂದು ಗಂಡಿನ ಹೆಸರು ಬರ್ದಿರ್ತಾನಂತ. ಆದ್ರ ಈ ಹಾಳಾದ ಅಂಜಲಿ ಹಣೆ ಬರ್ದಾಗ ನನ್ನ ಹೆಸರು ಬರ್ದಿಲ್ಲ ಬೈಶ, ಬರ್ದಿಲ್ಲ. ಹೋಗ್ಲಿ, ನಿನ್ನದ್ರ ಹೆಸರು ಆದ್ರೂ ಬರ್ದಿರ್ಬೇಕಲ್ಲಪ್ಪ ಬೈಶ.
ಸತ್ಯ, ನನ್ನ ಹೆಸರು ಬರ್ದ ಮ್ಯಾಕ ನಿನ್ನ ಹೆಸರು ಯಾಕ?
ಹಾ ಹೋಗೋಗೋ ಬಸ್ಯ, ಹೇಗಾದ್ರೂ ಮಾಡಿ ಅಂಜಲಿ ಎದುರು ಇಲ್ಲ ಸಲ್ಲದು ಹೇಳಿ ನಿನ್ನ ಬಗ್ಗೆ ಇಲ್ಲದ್ ಇಲ್ಲಾರ್ದು ಹೇಳಿ ಸಾಯತನ ಆಕಿನ ಗಂಡನಾಗ್ತೀನಪ್ಪ ಬಸ್ಯ, ಗಂಡನಾಗ್ತೀನಿ.
ಏನಪ್ಪಾ ಸತ್ಯ, ನನ್ನ ಮಾತು ಕೇಳಿ ಸತ್ತೋದೆನ್ನಿ?
ಹಾ. ಏ ನಾಕ್ ಸಾಯ್ಲಪ್ಪ ದೋಸ್ತ, ನಿನಗ ಅಂಜಲಿಗೂ ನಿನಗೂ ಇಲ್ಲ ಮಂಟಪದಾಗ ಶಾದಿ ಮಾಡ್ತೀನೋ ತಮ್ಮ.
ಸತ್ಯ, ಆ ಗುರಿ ಬೇಡ.
ಹಾ. ಯಾಕ?
ನಮ್ಮ ಗುಂಡಿ ತೋಡೋ ಮಕ್ಕಳ ಅದಾರ.
ಒಳಕ ತೋಡ್ತೀವಿ.
ನಮ್ಮ ಸೊಂಡಿಲೆ ನಾವು ನೀರು ಕುಡಿದ ಬೇಸಿ, ಇಲ್ಲಾಂದ್ರ ಕುಡ್ಸೋ ಮಕ್ಕಳ ಅದಾರ. ನಡಿ ಹೋಗೋಣ ಹಂಗಾರ.
ಪ್ರೀತಿಯ ಪರಿವಾಳ ಹರಿ ಹೋದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ.
ಹಾ.
ಪ್ರೀತಿಯ ಪರಿವಾಳ ಹರಿ ಹೋದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಮರಿಯಲ್ಲದಂಗ ಮರಿಯಲ್ಲ ಗೆಳೆಯ, ಮರಿಯಲ್ಲದಂಗ ಮರಿಯಲ್ಲ ಗೆಳೆಯ, ಮರಿಯಲ್ಲದಂಗ ಗೆಳೆಯ, ಮರಿಯಲ್ಲದಂಗ ಗೆಳೆಯ. ಬದುಕದಂಗ ಬರತಲೆ ಗೆಳೆಯ, ಬದುಕದಂಗ ಗೆಳೆಯ, ಬದುಕದಂಗ ಗೆಳೆಯ. ನಾ.